ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು bhagyalakshmi daravahiಯ ಮಂಗಳವಾರದ ಸಂಚಿಕೆಯನ್ನು ನೋಡೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸಂಚಿಕೆ ಆರಂಭದಲ್ಲಿ ನೋಡೋದಾದರೆ ಭಾಗ್ಯ ಅವರು ಕಾರಿಂದ ಬರ್ತಾ ಇರಬೇಕಾದ್ರೆ ಯಾರೋ ಲಾಯರ್ ಕಾರ್ನ ಅಡ್ಡ ಹಾಕ್ಬಿಟ್ಟು ಅವ್ರಿಗೆ ಎಲ್ಲ ಡಾಕ್ಯುಮೆಂಟ್ಸ್ನ ಕೊಟ್ಬಿಟ್ಟು ಇಲ್ಲೊಂದು ಸೈನ್ ಹಾಕಿದ್ರೆ ಸಾಕು, ನಿಮ್ಮ ಲೋನು ಪ್ರತಿಯೊಂದು ತೀರೋಗುತ್ತೆ ಮತ್ತು ನಿಮ್ಮ ಇ ಎಮ್ ಐನು ಸಹ ಕಟ್ಟೋ ಅವಶ್ಯಕತೆ ಇರೋದಿಲ್ಲ, ಸ್ವಂತದಾಗಿ ನಿಮ್ಮದೇ ಮನೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗಿರ್ತಾರೆ. ಭಾಗ್ಯ ಅವರು ತುಂಬಾ ಯೋಚನೆ ಮಾಡ್ಕೊಂಡು ನಿಂತಿರ್ತಾರೆ, ಯಾರು ಇವರು, ಇವ್ರು ಯಾಕೆ ನನಗೆ ಹಿಂಗೆ ಕೊಟ್ಟರು ಅಂತ ಯೋಚನೆ ಮಾಡ್ತಾ ನಿಂತಿರ್ಬೇಕಾದ್ರೆ ಅವ್ರು ಅನ್ಕೋತಾರೆ, ನಾನು ಇದೇ ರೀತಿ ಇದ್ರ ಬಗ್ಗೆ ಯೋಚನೆ ಮಾಡ್ತಾ ನಿಂತಿದ್ರೆ ಆದಿಯವ್ರನ್ನ ಮೀಟ್ ಮಾಡೋಕ್ಕಾಗಲ್ಲ ಈ ಸಲನು, ಅವ್ರ ಬಗ್ಗೆ ಮತ್ತೆ ಮೀಟ್ ಮಾಡೋಕ್ಕಾಗದೆ ಅವ್ರು ಮತ್ತೆ ತಪ್ಪು ತಿಳ್ಕೊಬಿಡ್ತಾರೆ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ನಾನು ಆಮೇಲೆ ಯೋಚನೆ ಮಾಡ್ತೀನಿ, ಫಸ್ಟ್ ಹೋಗಿ ಆದಿಯವ್ರನ್ನ ಮೀಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕಾರನ್ನು ಹತ್ಕೊಂಡು ಅಲ್ಲಿಂದ ಹೋಗ್ತಾ ಇರ್ತಾರೆ. ಅಲ್ಲಿಂದ ಹೋಗ್ತಾ ಇರಬೇಕಾದ್ರೆ ಅವ್ರಿಗೆ ಮತ್ತೆ ಒಂದು ಕಾರ್ ಅಡ್ಡ ಬಂದ್ಬಿಡುತ್ತೆ. ಆವಾಗ ಭಾಗ್ಯ ಅವರಂತೂ ತುಂಬಾನೇ ಶಾಕಿಂದ ಅವಾಗ ನೋಡಿದ್ರೆ ಯಾರೋ ಲಾಯರ್ ಬಂದು ಅಡ್ಡ ಹಾಕಿದ್ರು, ಇವಾಗ ಯಾರು ಬಂದಿದ್ದಾರಪ್ಪ ಅಂತ ಹೇಳ್ಬಿಟ್ಟು ಕಾರಿಂದ ಇಳಿತಾರೆ. ಅವಾಗ ಆ ಕಾರಿಂದ ಒಬ್ರು ವ್ಯಕ್ತಿ ಇಳಿದ್ಬಿಟ್ಟು, ನೀವು ಭಾಗ್ಯ ಅಂದ್ರೆ ನೀವೇನಾ ಅಂತ ಹೇಳಿದಾಗ, ಹೌದು ಸರ್ ಭಾಗ್ಯ ಅಂದ್ರೆ ನಾನೇ ಅಂತ ಹೇಳಿದಾಗ, ನೀವು ತುಂಬಾನೇ ಚೆನ್ನಾಗಿ ಅಡುಗೆ ಮಾಡ್ತೀರಾ ಅಂತ ಕೇಳ್ಪಟ್ಟೆ ಅಂತ ಹೇಳ್ತಾರೆ. ಅವಾಗ ಭಾಗ್ಯ ಅವರು ಎಲ್ಲೋ ಅಡುಗೆ ಕಾಂಟ್ರಾಕ್ಟ್ಗೆ ಇರಬೇಕು ಅಂತ, ಹೌದು ಸರ್ ನಾನು ತುಂಬಾನೇ ಚೆನ್ನಾಗಿ ಅಡುಗೆ ಮಾಡ್ತೀನಿ ಅಂತ ಹೇಳ್ತಿರ್ತಾರೆ. ಅವಾಗ ಅವ್ರು ಹೇಳ್ತಾರೆ, ನೋಡಿ ನೀವು ಆ ಈ ಕಾಂಟ್ರಾಕ್ಟ್ ಅಂತ ಅಲ್ಲಿ ಇಲ್ಲಿ ಸುತ್ತಾಡೋದು ಬೇಡ, ನೀವು ಇಷ್ಟೊಂದು ಚೆನ್ನಾಗಿ ಅಡುಗೆ ಮಾಡ್ತಿದ್ದೀರಾ ಅಂದರೆ ಒಂದು ಕಡೆ ನೀವು ಅಡುಗೆನ ಮಾಡ್ತಾ ಅಥವಾ ಮೇಂಟೈನ್ ಮಾಡ್ತಾ ನಿಂತ್ಕೋಬೇಕಾಗುತ್ತೆ. ತಗೊಳ್ಳಿ ಡಾಕ್ಯುಮೆಂಟ್ಸ್ನ, ರೆಸ್ಟೋರೆಂಟ್ನೆಲ್ಲ ನಿಮ್ಮ ಹೆಸರಿಗೆ ಬರ್ದಾಗಿದೆ, ನೀವು ಅಲ್ಲಿ ಹೋಗಿ ಮೇಂಟೈನ್ ಮಾಡಿದ್ರೆ ಸಾಕು ಅಂತ ಹೇಳಿದಾಗ ಭಾಗ್ಯವರಂತೂ ತುಂಬಾ ಶಾಕಿಂದ, ಸರ್ ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ, ಯಾರೋ ಬೇರೆ ಅಡ್ರೆಸ್ಸಿಗೆ ಬಂದು ಕೊಟ್ಬಿಟ್ಟಿದ್ದೀರಾ, ಇದನ್ನು ನನಗಲ್ಲ ಇದು ಅಂತ ಹೇಳ್ತಾ ಇರಬೇಕಾದ್ರೆ, ಇಲ್ಲ ನಾನು ಕರೆಕ್ಟಾಗಿ ಕೊಟ್ಟಿದ್ದೀವಿ, ನಿಮ್ಮ ಹೆಸರಿಗೆ ರೆಸ್ಟೋರೆಂಟ್ ಎಲ್ಲ ಬರ್ದಾಗಿದೆ, ನೀವು ಇನ್ಮೇಲೆ ಅಡುಗೆ ಮಾಡೋ ಕೆಲಸ ಬಿಟ್ಬಿಟ್ಟು ಹೋಟೆಲ್ನ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಸಾಕು ಅಂತ ಹೇಳ್ಬಿಟ್ಟು ಆ ಡಾಕ್ಯುಮೆಂಟ್ಸ್ನೆಲ್ಲ ಅಲ್ಲಿ ಕೊಟ್ಬಿಟ್ಟು ಹೊರಟೋಗ್ತಾರೆ. ಅವಾಗ ಭಾಗ್ಯ ಅವರಂತೂ ತುಂಬಾ ಯೋಚನೆ ಮಾಡ್ಕೊಂಡು, ಏನಾಗ್ತಿದೆ ನನ್ನ ಲೈಫಲ್ಲಿ, ಯಾರು ಇದನ್ನೆಲ್ಲ ಮಾಡಿಸ್ತಾ ಇದ್ದಾರೆ, ಏನೂ ಗೊತ್ತಾಗ್ತಾ ಇಲ್ವಲ್ಲಪ್ಪ, ಏನು ಆಗ್ತಿದೆ ಅಂತಲೇ ಗೊತ್ತಾಗ್ತಿಲ್ವಲ್ಲಪ್ಪ ಅಂತ ತುಂಬಾ ಯೋಚನೆ ಮಾಡ್ಕೊಂಡು ನಿಂತಿರ್ತಾರೆ. ಮತ್ತೆ ಆದಿಯವ್ರನ್ನ ಮೀಟ್ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂತ ಅಲ್ಲಿಂದ ಹೊರಡ್ತಾರೆ. ಸೊ ಇನ್ನು ಈ ಕಡೆ ಭಾಗ್ಯ ಅವರು ಆದಿಯವರು ಇರೋ ಕಡೆ ಬರ್ತಾರೆ. ಆದಿಯವರು ಇರೋ ಕಡೆ ಬಂದ್ಬಿಟ್ಟು ಆದಿಯವ್ರನ್ನ ಮೀಟ್ ಮಾಡ್ತಾರೆ. ಸೊ ಆದಿಯವ್ರು ಬಂದ ತಕ್ಷಣ ನಮಸ್ಕಾರ ಅಂತ ಹೇಳ್ತಾರೆ. ಓ ನಮಸ್ಕಾರ, ಬನ್ನಿ ಭಾಗ್ಯ ಅವರೇ, ಕರೆಕ್ಟ್ ಟೈಮ್ಗೆ ಬಂದ್ಬಿಟ್ಟಿದ್ರೆ ಬರಲ್ಲ ಅಂತ ಅನ್ಕೊಂಡಿದ್ದೆ ಅಂತ ಹೇಳಿದಾಗ, ಏನಿಲ್ಲ ಸರ್, ನೀವು ಪ್ರತಿಯೊಂದು ಸಲನೂ ನಮ್ಮನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ರೆ ಅದನ್ನೆಲ್ಲ ದೂರ ಮಾಡಬೇಕು ಅಂತ ನಾವು ಇಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿದಾಗ ಆದಿಯವರು ಹೇಳ್ತಾರೆ, ಸರಿ ಸರಿ, ದಾರಿಲಿ ಬರ್ತಾ ನಿಮ್ಗೆ ಹೆಂಗೆ ಸರ್ಪ್ರೈಸ್ಗಳು ಎಷ್ಟು ಚೆನ್ನಾಗಾಯ್ತಾ, ಇಷ್ಟ ಆಯ್ತಾ ಅಂತ ಹೇಳಿದಾಗ, ಸರ್ ಏನು ಹೇಳ್ತಿರ್ತೀರ, ದಾರಿಲಿ ಬಂದಿದ್ದೆಲ್ಲ ನಿಮ್ದು ಆಫರ್ಸು ಅಂತ ಹೇಳಿದಾಗ, ಹೌದು ನಾನೇ ಕಳಿಸಿದ್ದು, ಆ ರೆಸ್ಟೋರೆಂಟ್ ಆಗಿರ್ಬೋದು, ಮನೆ ಇ ಎಮ್ ಐ ಪ್ರತಿಯೊಂದನ್ನು ನಾನೇ ಕೊಡಿಸಿದ್ದು, ಹೆಂಗಿತ್ತು ಸರ್ಪ್ರೈಸ್ ಅಂತ ಹೇಳಿದಾಗ, ಏನಿಲ್ಲ ಸರ್ ಇದನ್ನೆಲ್ಲ ಯಾಕೆ ಮಾಡ್ತಾ ಇದ್ದೀರಾ ಅಂತ ಭಾಗ್ಯ ಅವರು ಕೇಳ್ತಾರೆ. ಅವಾಗ ಭಾಗ್ಯ ಅವ್ರಿಗೆ ಆದಿಯವರು ಹೇಳ್ತಾರೆ, ಏನೂ ಇಲ್ಲ, ತುಂಬ ಸಿಂಪಲ್ ಆಗಿದೆ ಕಾನ್ಸೆಪ್ಟು. ಏನು ಅಂತ ಹೇಳಿದ್ರೆ, ಕಿಶನ್ ಮತ್ತು ಪೂಜಾ ಇವರಿಬ್ಬರು ಮದುವೆನ ನಿಲ್ಲಿಸಬೇಕು, ಇವರಿಬ್ಬರು ಮದುವೆ ನಡಿಬಾರ್ದು ಅಂತ ಹೇಳಿದಾಗ, ಸರ್ ಏನು ಹೇಳ್ತಿದ್ರು, ಅವರಿಬ್ಬರು ತುಂಬಾ ಪರಸ್ಪರವಾಗಿ ತುಂಬಾ ಪ್ರೀತಿಸ್ತಾ ಇದ್ದಾರೆ ಅಂತ ಹೇಳಿದಾಗ, ನೋಡಿ ಈ ಪ್ರೀತಿ ಗೀತೆ ಎಲ್ಲ ಸುಳ್ಳು, ನೀವು ದುಡ್ಡು ನೋಡೇ ಬಿದ್ದಿರೋದು ಹಿಂದೆ ಅಂತ ನಮಗೆ ಗೊತ್ತಾಗಿದೆ, ಅದಕ್ಕೋಸ್ಕರ ನಾನು ಆ ಮನೆ ಹತ್ರ ಬಂದು ಆ ಮನೆಗೆ ಬಂದು ನಿಮ್ಮಂಥವರೆಲ್ಲ ಬಂದು ಹಾಳು ಮಾಡೋದಕ್ಕಿಂತ ಇವಾಗಲೇ ನಾನು ಎಲ್ಲ ದುಡ್ಡನ್ನು ಕೊಡ್ತಾ ಇದ್ದೀನಿ, ಇದನ್ನು ತಗೊಂಡು ಅವರಿಬ್ಬರು ಮದುವೆನ ನಿಲ್ಲಿಸ್ಬಿಡೋಣ, ಮದುವೆ ಮಾತುಕತೆಯಲ್ಲೇ ನಿಲ್ಲಿಸ್ಬಿಡೋಣ ಅಂತ ಹೇಳ್ತಿರ್ತಾರೆ. ಭಾಗ್ಯವರಂತೂ ತುಂಬಾ ಶಾಕಿಂದ, ಸರ್ ಇಲ್ಲ ಅವರಿಬ್ಬರು ತುಂಬಾ ಇಷ್ಟಪಡ್ತಾ ಇದ್ದಾರೆ, ನಾವು ಯಾವತ್ತೂ ದುಡ್ಡಿಗೆ ಆಸೆ ಪಟ್ಟಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಆದಿಯವರು ಹೇಳ್ತಾರೆ, ಈ ಮಿಡಲ್ ಕ್ಲಾಸ್ ಜನದ ಬುದ್ಧಿ ನನಗೆ ಚೆನ್ನಾಗಿ ಗೊತ್ತು, ಅವರು ಯಾವಾಗಲೂ ದುಡ್ಡನ್ನೇ ಆಸೆ ಪಡೋದು ಅಂತ ಹೇಳಿ ಆದಿಯವರು ಹೇಳ್ತಾ ಇರ್ತಾರೆ. ಅವಾಗ ತುಂಬಾ ಬೇಜಾರಲ್ಲಿ ಭಾಗ್ಯವರು ನೋಡ್ತಿರ್ತಾರೆ. ಅವಾಗ ಆದಿಯವರು ಹೇಳ್ತಾರೆ, ತುಂಬಾ ಬೇಜಾರಲ್ಲಿ ನಿಂತಿದ್ದೀರಲ್ಲ ಯಾಕೆ ಭಾಗ್ಯ ಅವರೇ, ನಿಮಗೆ ನಮ್ಮ ಆಫೀಸ್ ಗೊತ್ತಾಗ್ಲಿಲ್ಲ ಅನ್ಸುತ್ತೆ, ಸಾಕಾಗಿಲ್ಲ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಹಿಂದೆ ಇದ್ದ ಒಬ್ಬ ವ್ಯಕ್ತಿನ ಕರೆದ್ಬಿಟ್ಟು ಸೂಟ್ ಕೇಸ್ನ ತರಿಸ್ತಾರೆ. ಮತ್ತೆ ಅದರಲ್ಲಿರೋ ದುಡ್ಡನ್ನೆಲ್ಲ ಅವ್ರ ಹತ್ರ ಸುರಿದ್ಬಿಟ್ಟು ಹೇಳ್ತಾರೆ, ತಗೊಳ್ಳಿ, ಇನ್ನೂ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ, ನಿಮ್ಗೆ ಎಷ್ಟು ಇಷ್ಟ ಆಗುತ್ತೋ ಅಷ್ಟನ್ನು ತಗೊಳ್ಳಿ, ಬಟ್ ಈ ಮದುವೆ ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಆದಿಯವರು ಹೇಳ್ತಾ ಇರ್ತಾರೆ. ಆವಾಗ ಭಾಗ್ಯಯವರಂತೂ ತುಂಬಾ ಕೋಪ ಮಾಡ್ಕೊಂಡು, ಸರ್ ನಾವು ಯಾವತ್ತೂ ದುಡ್ಡಿಗೆ ಆಸೆ ಪಟ್ಟಿಲ್ಲ, ಇಷ್ಟೊತ್ತು ನಾನು ಸುಮ್ಮನೆ ಕಾಯ್ದೆ ನೀವು ಏನೋ ಹೇಳ್ತೀರಾ ಅಂತ ಹೇಳ್ಬಿಟ್ಟು, ಬಟ್ ನಾವು ಇನ್ನೊಬ್ಬರ ಮನೆ ಆಸ್ತಿನ ಅಂತಸ್ತನ್ನ ಹೊಡಿಬೇಕು ಅಂತ ಯಾವತ್ತೂ ಅಂದ್ಕೊಂಡಿಲ್ಲ. ನಾವಿಬ್ಬರು ಅವ್ರ ಪ್ರೀತಿಗೆ ಬೆಲೆ ಕೊಟ್ಬಿಟ್ಟು ಮದುವೆಗೆ ಒಪ್ಕೊಂಡಿರೋದು, ನಾವು ಯಾವತ್ತೂ ದುಡ್ಡು ಬೇಕು ಅಂತ ಯಾವತ್ತೂ ನಿಮ್ಮ ಮನೆಗೆ ಬಂದವರಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಆದಿಯವರು ಹೇಳ್ತಾರೆ, ಪ್ರತಿ ಸಲನೂ ಮದುವೆಗೂ ಮುಂಚೆನೇ ಈ ರೀತಿ ಮಾತಾಡ್ಬಿಟ್ಟು ಮನೆ ಸೇರಿಕೊಂಡು ಆಮೇಲೆ ಮನೆನೇ ಗುಂಡಂತರ ಮಾಡಬೇಕು ಅಂತ ನಿಮ್ಮ ಪ್ಲ್ಯಾನ್ ನನಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ರೆ ಅಂತ ಹೇಳಿದಾಗ ಭಾಗ್ಯವರಂತೂ ತುಂಬಾ ಕೋಪ ಮಾಡ್ಕೊಂಡು ಹೇಳ್ತಾರೆ, ಸರ್ ನಾವು ಹೊಟ್ಟೆ ಹಸ್ಕೊಂಡಿದ್ರು ಒಬ್ಬರ ಮನೆ ಬಾಗಿಲಿಗೆ ಹೋಗಲ್ಲ, ಮತ್ತೆ ಒಬ್ಬರು ದುಡ್ಡು ಉಳಿಯಲ್ಲ ಅಂತ ಹೇಳ್ತಿರ್ತಾರೆ. ಅವಾಗ ಆದಿಯವರು ಹೇಳ್ತಾರೆ, ಮತ್ತೆ ನಿಮಗೆ ಸಿಕ್ಕಿದ್ದೆಲ್ಲ ಸಿಕ್ಕಾಯ್ತಲ್ಲ, ಅವರಿಬ್ಬರು ಮದುವೆನ ನಿಲ್ಲಿಸ್ಬಿಡೋಣ, ಮದುವೆ ಮಾತುಕತೆಯಲ್ಲೇ ನಿಲ್ಲಿಸ್ಬಿಡೋಣ ಅಂತ ಹೇಳಿದಾಗ ಭಾಗ್ಯವರಂತೂ ತುಂಬಾ ಕೋಪ ಮಾಡ್ಕೊಂಡು ಹೇಳ್ತಾರೆ, ನೋಡಿ ಸರ್ ನಾವಿಬ್ಬರು ಮನೆಯ ಬಾಗಿಲ ಹತ್ರ ಬಂದ್ಬಿಟ್ಟು ಈ ಸಂಬಂಧನ ಕೇಳಿದ್ದೆಲ್ಲ, ಅವ್ರ ಪ್ರೀತಿಗೆ ಒಪ್ಕೊಂಡು ಅವ್ರ ಮದುವೆಗೆ ಒಪ್ಕೊಂಡಿರೋದು ಅಂತ ಹೇಳಿದಾಗ ಆದಿಯವರು ಹೇಳ್ತಾರೆ, ನೋಡಿ ಇದನ್ನೆಲ್ಲ ತಗೊಂಡು ನೀವು ಮೊದಲು ಇಲ್ಲಿಂದ ಹೊರಟ್ಬಿಡಿ ಅಂತ ಹೇಳ್ತಾರೆ. ಅವಾಗ ಭಾಗ್ಯವರಂತೂ ತುಂಬಾ ಕೋಪ ಮಾಡ್ಕೊಂಡು, ನೋಡಿ ಸರ್ ನಾವು ಮಿಡಿಲ್ ಕ್ಲಾಸ್ ಮಂದಿನೇ ಆಗಿರ್ಬೋದು, ಆದರೆ ನಾವು ಯಾವತ್ತೂ ಇನ್ನೊಬ್ಬರ ದುಡ್ಡಿಗೆ ಆಸೆ ಪಟ್ಟಿಲ್ಲ, ಹಂಗನಾಗಿದ್ರೆ ನಾವು ಯಾವತ್ತೂ ಬೇರೆ ಲೆವೆಲಲ್ಲಿ ಇರ್ತಾ ಇದ್ವಿ ಅಂತ ಹೇಳ್ಬಿಟ್ಟು ತುಂಬಾ ಕೋಪ ಮಾಡ್ಕೊಂಡು ಅವ್ರು ಕೊಟ್ಟಿರೋ ದುಡ್ಡನ್ನೆಲ್ಲ ಅವ್ರಿಗೆ ಕೊಟ್ಬಿಟ್ಟು ಮತ್ತು ಅವ್ರ ಆಫರ್ನೆಲ್ಲ ಅಲ್ಲೇ ಕೊಟ್ಬಿಟ್ಟು, ನೋಡಿ ಸರ್ ಇದನ್ನೆಲ್ಲ ನೀವೇ ಇಟ್ಕೊಳ್ಳಿ, ನೀವು ತುಂಬ ಅತಿಯಾಗಿ ಮಾತಾಡ್ಬಿಟ್ರಿ, ಒಬ್ಬರನ್ನ ತಾಳ್ಮೆನ ಕೆಡಿಸಿದ್ರೆ ಅವ್ರು ಎಲ್ಲ ಹಂತಕ್ಕೂ ಬೇಕಾದರೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಭಾಗ್ಯ ಅವ್ರು ಅಲ್ಲಿಂದ ಹೊರಟೋಗ್ತಾರೆ. ಭಾಗ್ಯ ಅವ್ರು ಹೇಳಿರೋ ಮಾತನ್ನೆಲ್ಲ ಕೇಳಿಸ್ಕೊಂಡು ಆದೀಶ್ವರ್ ಕಾಮತ್ ಅವರಂತೂ ತುಂಬಾ ಶಾಕ್ ಆಗಿರ್ತಾರೆ. ಏನು ಇವರು ಪ್ರತಿಯೊಂದನ್ನು ಕೊಟ್ಬಿಟ್ಟು ಹೊರಟೋಗ್ಬಿಟ್ರಲ್ಲ, ಇವ್ರಿಗೆ ದುಡ್ಡು ಆಸೆನೇ ಇಲ್ವಾ ಅಂತ ಹೇಳ್ಬಿಟ್ಟು ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಸೊ ವೀಕ್ಷಕರೇ, ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನು ನೀವು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.